ಕ್ರೇಜಿ ಸ್ಟಾರ್ ಅವರ ಒಂದು ಸಾಕಷ್ಟು ಸಿನಿಮಾಗಳು ಸೋತಿದವೆ, ಗೆದ್ದಿದ್ದವೆ. ಆದರೆ ಯಾವತ್ತೂ ಕೂಡ ನಾನು ಸೋತಿದ್ದೇನೆ ಅಂತ ರವಿಚಂದ್ರನ್ ಅವರು ಒಪ್ಪಿದ್ದಿಲ್ಲ. ಏನೇ ಆಗಲಿ ಸಿನಿಮಾ ನನ್ನ ಉಸಿರು ಅಂತ ಅವರು ಮುಂದೆ ಸಾಗುತ್ತಿದ್ದಾರೆ. ಸಾಲನೋ ಸೋಲನೋ ಸಿನಿಮಾ ಮಾಡಬೇಕು, ಅದು ಅವರ ಒಂದು ಮೂಲ ಉದ್ದೇಶ. ಸಿನಿಮಾಗೋಸ್ಕರ ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳು ಕೂಡ ಖರ್ಚು ಮಾಡ್ತಾರೆ. ಆ ಒಂದು ಟೈಮ್ ಅಂದ್ರೆ ಪ್ರೇಮಲೋಕ ಟೈಮ್ನಲ್ಲೇ ಯಾರು ಮಾಡದಂತ ಒಂದು ದೊಡ್ಡ ಸೆಟ್ ಅನ್ನ ಹಾಕಿ ಶೂಟಿಂಗ್ ಅನ್ನ ಮಾಡಿ ದೊಡ್ಡ ಮಟ್ಟಿಗೆ ಒಂದು ಬಡ್ಜೆಟ್ ಅನ್ನ ಇಟ್ಟು ಸಿನಿಮಾ ಮುಗಿಸ್ತಾರೆ. ಆ ಒಂದು ಸಿನಿಮಾ ಸೆನ್ಸೇಷನ್ ಆಯಿತು. ಆದ್ರೆ ಇದೀಗ ಮತ್ತೊಮ್ಮೆ ಅದೇ ರೀತಿಯ ಒಂದು ಪ್ರೇಮಲೋಕವನ್ನ ತೆಗಿಬೇಕು, ಅದೇ ರೀತಿಯ ಒಂದು ಚಿತ್ರೀಕರಣ ಮಾಡಬೇಕು ಅಂತ ಮುಂದಾಗಿದ್ದಾರೆ. ಆದಷ್ಟು ಬೇಗ ಪ್ರೇಮಲೋಕ 2ನ ತೋರಿಸ್ತೀನಿ ಅಂತ ಮಾತನ್ನ ಕೊಟ್ಟಿದ್ದಾರೆ ಹಂಪಿ ಉತ್ಸವದಲ್ಲಿ ಕ್ರೇಜಿ ಸ್ಟಾರ್ V Ravichandran ಅವರು. ರವಿಚಂದ್ರನ್ ಅವರು ಮಾಡಿದಂತ ದಾಖಲೆ ಬೇರೆ ಯಾರು ಕೂಡ ಮುರಿಯಲು ಸಾಧ್ಯವಾಗಲಿಲ್ಲ. ಆ ಒಂದು ಸಿನಿಮಾಗೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇದೆ. ರವಿಚಂದ್ರನ್ ಅವರ ಸಿನಿಮಾಗಳೇ ಬೇರೆ, ಕನಸುಗಾರನ ಒಂದು ಸಿನಿಮಾ ಅದಾಗಿರುತ್ತೆ. ಆ ರೀತಿಯ ಒಂದು ಸಿನಿಮಾ ನಿಜಕ್ಕೂ ಕೂಡ ಈಗ ಬರೋದು ತುಂಬಾನೇ ಕಷ್ಟ ಆಗಿದೆ. ಆ ರೀತಿಯ ಒಂದು ಸಿನಿಮಾಗಳನ್ನ ಮಾತ್ರ ಕೇವಲ ರವಿಚಂದ್ರನ್ ಅವರಿಗೆ ಮಾಡೋಕೆ ಸಾಧ್ಯ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಪ್ರೇಮಲೋಕ 2 ಸಿನಿಮಾ ಯಾವಾಗ ಬರುತ್ತೆ ಅಂತ ಕೇಳೋದಾದ್ರೆ ಸದ್ಯಕ್ಕೆ ಎಲ್ಲ ಕೆಲಸಗಳು ಕೂಡ ನಡೀತಾ ಇದೆಯಂತೆ. ಆದಷ್ಟು ಬೇಗ ಒಂದು ಸಿನಿಮಾವನ್ನ ಅಭಿಮಾನಿಗಳಿಗೆ, ಜನರಿಗೆ ತೋರಿಸಕ್ಕೆ ನಾನು ಕೂಡ ಕಾತುರದಿಂದ ಕಾಯ್ತಿದ್ದೇನೆ ಅನ್ನುವಂಥ ಮಾತನ್ನ ಕ್ರೇಜಿ ಸ್ಟಾರ್ V Ravichandran ಅವರು ಒಂದು ಹಂಪಿ ಉತ್ಸವದಲ್ಲಿ ತಿಳಿಸಿದ್ದಾರೆ. ಸಿನಿಮಾದಿಂದಾಗಿ ಸಾಕಷ್ಟು ಲಾಭನೂ ನೋಡಿದ್ದಾರೆ, ನಷ್ಟನೂ ಕೂಡ ನೋಡಿದ್ದಾರೆ, ಕೋಟಿ ಕೋಟಿ ದುಡ್ಡನ್ನು ಕೂಡ ಹಾಕಿ ಕಳ್ಕೊಂಡಿದ್ದಾರೆ. ಸಾಕಷ್ಟು ಎಡವಟ್ಟುಗಳು, ಸಾಕಷ್ಟು ಮಿಸ್ಕಮ್ಯುನಿಕೇಶನ್ ಆಗಿರ್ಬೋದು, ಅರ್ಜೆಂಟಿನಲ್ಲಿ ತೆಗೆದುಕೊಂಡಂತ ನಿರ್ಧಾರ, ಏನೇನೋ ಒಂದು ವ್ಯತ್ಯಾಸಗಳು ಎಲ್ಲವೂ ಕೂಡ ಇರುತ್ತೆ. ಸಿನಿಮಾದಿಂದ ಸೋತಿಲ್ಲ ನಾನು, ಸಿನಿಮಾದಿಂದನೇ ಗೆದ್ದಿದ್ದೀನಿ ಅನ್ನುವಂಥ ಮಾತನ್ನ ಈಗಲೂ ಕೂಡ ಹೇಳ್ತಾರೆ ರವಿಚಂದ್ರನ್ ಅವರು. ಸಾಕಷ್ಟು ನಷ್ಟಗಳನ್ನು ಅನುಭವಿಸಿದ್ದಾರೆ, ಸಾಕಷ್ಟು ಪ್ರಾಪರ್ಟಿಗಳನ್ನು ಕೂಡ ಮಾರಿದ್ದಾರೆ ರವಿಚಂದ್ರನ್. ಆದ್ರೆ ಕುಗ್ಗಿ ಹೋಗಿಲ್ಲ. ಸಿನಿಮಾದ ಮೇಲೆ ಈಗಲೂ ಕೂಡ ಅದೇ ಆಸಕ್ತಿ, ಅದೇ ಭರವಸೆನ ಇಟ್ಕೊಂಡಿದ್ದಾರೆ. ಅದೇ ರೀತಿ ಒಂದು ಉತ್ಸಾಹದಿಂದನೇ ಕೆಲಸ ಮಾಡ್ತಿದ್ದಾರೆ. ಆದಷ್ಟು ಬೇಗ ಪ್ರೇಮಲೋಕ 2 ಸಿನಿಮಾ ಬರಲಿ ಅಂತ ಜನರು ಕೂಡ ವಿಶ್ ಮಾಡ್ತಾ ಇದ್ದಾರೆ. ನೀವು ಕೂಡ ಪ್ರೇಮಲೋಕ 2 ಸಿನಿಮಾ ನೋಡೋಕೆ ವೆಯ್ಟ್ ಮಾಡ್ತಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.